ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11 ಮುಗಿದು ಸೀಸನ್ 12 ಮುಗಿಯೋದಿಕ್ಕೆ ಬಂತು. ಸೀಸನ್ 12ರಲ್ಲಿ ಆಗ್ತಾ ಇರೋ ಒಂದಿಷ್ಟು ಘಟನೆಗಳು ಸೀಸನ್ 11ನ್ನ ನೆನಪಿಸೋದಕ್ಕೆ ಶುರು ಮಾಡಿದೆ. ಅದಕ್ಕೆ ಕಾರಣ ಚೈತ್ರಾ ಕುಂದಾಪುರ. ಚೈತ್ರಾ ಕುಂದಾಪುರ ಅವರ ಆಟದ ವೈಖರಿಗೆ ಬಿಗ್ ಬಾಸ್ ನೋಡೋರು ಕೂಡ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ ಬಾರಿ ಕೂಡ ಹತ್ತಾರು ಡ್ರಾಮಾ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ರು. ಕಳೆದ ಸೀಸನ್ನಲ್ಲಿ ಸುದೀಪ್ ಕೈಯಲ್ಲಿ ಜಾಸ್ತಿ ಪಾಠ ಮಾಡಿಸ್ಕೊಂಡಿದ್ದು ಚೈತ್ರಾ ಕುಂದಾಪುರ ಒಬ್ಬರೇ. ಈ ಬಾರಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದಿರೋ ಚೈತ್ರಾ ಮತ್ತದೇ ಹಳೆ ಚಾಳಿ ಶುರು ಮಾಡಿದ್ದಾರೆ. ಕಳೆದ ವಾರ ಅಷ್ಟೇ ಸುದೀಪ್ ಚೈತ್ರಾ ವಿಷಯದಲ್ಲಿ ಸ್ವಲ್ಪ ಗರಂ ಆಗಿದ್ರು. ಈ ವಾರ ಇನ್ನೂ ಗರಂ ಆಗೋದು ಖಾಯಂ. ಬರೀ ಗರಂ ಆಗೋದು ಅಷ್ಟೇ ಅಲ್ಲ, ಚೈತ್ರಾ ಮಾಡಿರೋ ಎಡವಟ್ಟುಗಳ ಬಗ್ಗೆ ದೊಡ್ಡ ಲಿಸ್ಟೇ ಮಾಡಿದ್ದಾರೆ. ಅದರಲ್ಲೂ ಅಣ್ಣ ಅಣ್ಣ ಅಂದು ಅಣ್ಣನ ಮನೆತನದ ವಿಷಯವನ್ನೇ ಕೆದಕಿರೋ ಚೈತ್ರಾಗೆ ಕಿಚ್ಚ ಸುದೀಪ್ ದೊಡ್ಡ ಶಾಕ್ ಕೊಡಲಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಚೈತ್ರಾ ಕುಂದಾಪುರ ಮಾಡದಿರೋ ಡ್ರಾಮಾಗಳೇ ಇಲ್ಲ ಬಿಡಿ. ಕಳೆದ ಸೀಸನ್ ನೋಡಿದ ಬಹುತೇಕರಿಗೆ ಇದು ಗೊತ್ತಾಗಲಿದೆ. ಯಾಕಂದ್ರೆ ಶುಕ್ರವಾರ ಶನಿವಾರ ಬಂತು ಅಂದ್ರೆ ಕಳಪೆ ಟಾಸ್ಕ್ ಶುರುವಾಗುತ್ತೆ. ಎಲ್ಲಿ ತನಗೆ ಕಳಪೆ ಬಂದು ಬಿಡುತ್ತೆ ಅಂತ ಆಸ್ಪತ್ರೆ ಸೇರಿದ್ರು, ಹುಷಾರಿಲ್ಲ ಅಂತ ಬಿದ್ದಿದ್ರು ಅಂತ ತುಂಬಾ ಮಂದಿ ಆರೋಪ ಮಾಡಿದ್ರು. ಇದು ಸತ್ಯಾನೋ ಸುಳ್ಳು ನಮಗೆ ಗೊತ್ತಿಲ್ಲ. ಆದ್ರೆ ಕಳಪೆ ಕೊಡೋ ಟಾಸ್ಕ್ ಬಂದಾಗಲೇ ಚೈತ್ರ ಹುಷಾರ್ ತಪ್ತಾ ಇದ್ದಿದ್ದು ಮಾತ್ರ ನಿಜ. ಅದು ಈ ಬಾರಿ ಕೂಡ ರಿಪೀಟ್ ಆಗಿದೆ. ಈ ಬಗ್ಗೆ ಹೇಳೋದಿಕ್ಕೂ ಮೊದಲು ರಜತ್ ಹಾಗೂ ಚೈತ್ರಾ ವಿಷಯವನ್ನ ಹೇಳಿ ಮುಗಿಸ್ತೀವಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ರಜತ್ ಚೈತ್ರಾ ಕುಂದಾಪುರ ನಡುವೆ ದೊಡ್ಡ ಜಗಳ ಆಗಿದ್ವು. ಆಗ ಚೈತ್ರಾಗೆ ಸುಳ್ಳಿ ಕಳ್ಳಿ ಬಾಸ್ ಅನ್ನೋ ಒಂದಿಷ್ಟು ನಾಮಕರಣವನ್ನ ರಜತ್ ಮಾಡಿದ್ರು. ಕೊನೆಗೆ ಬಿಗ್ ಬಾಸ್ ಮುಗಿತಾ ಇದ್ದಂತೆ ಇದನ್ನೆಲ್ಲ ಮರೆತು ಚೈತ್ರಾ ಮದುವೆಯಲ್ಲಿ ರಜತ್ ಅಣ್ಣನ ಸ್ಥಾನದಲ್ಲಿ ನಿಂತು ಮದುವೆ ಶಾಸ್ತ್ರ ಮಾಡಿದ್ರು. ಆಗ ಇದೇ ಚೈತ್ರ ರಜತ್ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿದ್ರು. ಈಗ ಬಿಗ್ ಬಾಸ್ ಸೀಸನ್ 12ರಲ್ಲಿ ಇದೇ ರಜತ್ ಹಾಗೂ ಚೈತ್ರ ಮತ್ತೆ ಎದುರಾಳಿಗಳಾಗಿದ್ದಾರೆ. ಮೊದಲ 2 ವಾರ ರಜತ್ ಹಾಗೂ ಚೈತ್ರಾ ಕುಂದಾಪುರ ಒಂದೇ ರೀತಿಯ ನಿರ್ಧಾರ ತಗೊಳ್ತಾ ಇದ್ರು. ಇಬ್ಬರು ಮಾತನಾಡ್ಕೊಂಡು ಆಟ ಆಡ್ತಿದ್ದಾರೆ ಅಂತ ಇಡೀ ಮನೆ ಆರೋಪ ಮಾಡಿತ್ತು. ಆದ್ರೆ ಈ ವಾರ ಇವರಿಬ್ಬರ ವಿಷಯದಲ್ಲಿ ಆಗ್ತಿರೋದೇ ಬೇರೆ.
ಈ ವಾರ ಟಾಸ್ಕ್ ವಿಚಾರದಲ್ಲಿ ಚೈತ್ರಾ ಹಾಗೂ ರಜತ್ ನಡುವೆ ಜೋರ್ ಜಗಳವೇ ಆಗೋಗಿದೆ. ಸಿಟ್ಟಿನ ಭರದಲ್ಲಿ ರಜತ್ ಚೈತ್ರಾರನ್ನ ಸುಳ್ಳಿ ಸುಳ್ಳಿ ಅಂತ ರೇಗಿಸಿದ್ದಾರೆ. ಇದು ಚೈತ್ರಾ ಪಿತ್ತ ನೆತ್ತಿಗೇರಿಸುವಂತೆ ಮಾಡಿದೆ. ರಜತ್ ಸುಳ್ಳಿ ಅಂದಿದ್ದನ್ನೇ ಹಿಡ್ಕೊಂಡು ರಜತ್ ಸರ್ನೇಮ್, ರಜತ್ ಫ್ಯಾಮಿಲಿ ಬಗ್ಗೆ ಚೈತ್ರ ಮಾತನಾಡಿದ್ದಾರೆ. ನನ್ನ ಕುಟುಂಬಕ್ಕೆ ಒಳ್ಳೆಯ ಸರ್ನೇಮ್ ಇದೆ, ಅವರ ಸರ್ನೇಮ್ ನಮಗ್ ಬೇಕಾಗಿಲ್ಲ ಅಂದಿದ್ದಾರೆ. ಆಗ ಸ್ವಲ್ಪ ಸಿಟ್ಟಾದ ರಜತ್, ನಾನು ಮಾತನಾಡ್ತಿರೋದು ನಿನ್ ಹತ್ರ, ನನ್ನ ಫ್ಯಾಮಿಲಿ ವಿಷಯಕ್ಕೆ ಬರಬೇಡ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಇವರಿಬ್ಬರ ಜಗಳದಲ್ಲಿ ನಮಗೆ ಅನ್ಸಿದ್ದೊಂದೇ, ಟಾಸ್ಕ್ ಅಂದಮೇಲೆ, ಎದುರಾಳಿಗಳು ಅಂದಮೇಲೆ ಅದು ಅಣ್ಣ ತಂಗಿಯೇ ಆಗಲಿ, ಮನೆಯವರೇ ಆಗಲಿ, ತಂದೆ ಮಗಳೇ ಆಗಲಿ, ಗೆಲ್ಲೋದೊಂದೇ ಹಠ ಆಗಿರುತ್ತೆ. ಹೀಗಾಗಿ ಮಾತಿನ ಬರದಲ್ಲಿ ಸುಳ್ಳಿ ಅನ್ನೋ ಪದವೋ ಅಥವಾ ಇನ್ಯಾವುದೋ ಮಾತು ಬಂದು ಹೋಗಿರಬಹುದು. ಕೆಟ್ಟ ಪದ ಬಳಸಿದ್ರೆ ರಜತ್ ಆಡಿದ್ದು ಕೂಡ ತಪ್ಪು. ಹಾಗಂತ ಫ್ಯಾಮಿಲಿ ವಿಷಯಕ್ಕೆ ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಅದರಲ್ಲೂ ತಮ್ಮ ಮದುವೆಯಲ್ಲಿ ಅಣ್ಣನ ಸ್ಥಾನದಲ್ಲಿ ನಿಂತು ಕಾರ್ಯ ನೆರವೇರಿಸಿದ ವ್ಯಕ್ತಿಗೆ ಅವರ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀರಿ ಅಂದ್ರೆ ನಿಮ್ಮ ಬಗ್ಗೆ ಜನ ಏನ್ ಅನ್ಕೋಬೇಕು? ಇಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು. ಮೊನ್ನೆ ಅಶ್ವಿನಿ ಜೊತೆ ಒಂದು ಟಾಸ್ಕ್ ನಡೆಯುತ್ತೆ. ಆಗ ಮುಖಕ್ಕೆ ಉಗ್ದಿದ್ದು, ಮೈಯೆಲ್ಲ ಪರ್ಚಿದ್ದು ನೋಡಿದ್ರೆ ನಿಜಕ್ಕೂ ಇರಿಟೇಟ್ ಆಗ್ತಾ ಇತ್ತು. ತಪ್ಪು ಮಾಡಿಲ್ಲ ಅಂದ್ರೆ ಸಮರ್ಥಿಸಿಕೊಳ್ಬಹುದು, ಆದ್ರೆ ತಪ್ಪನ್ನೇ ಸಮರ್ಥಿಸಿಕೊಂಡ್ರೆ ಹೇಗೆ ಹೇಳಿ? ಚೈತ್ರಾ ವಿಷಯದಲ್ಲೂ ಈಗ ಇದೇ ಆಗಿದೆ. ಇನ್ನು ಈ ವಾರದ ಕಳಪೆಯನ್ನ ಗುರುವಾರ ಅಥವಾ ಶುಕ್ರವಾರ ಕೊಡ್ತಾರೆ. ಎಲ್ಲಿ ತಮಗೆ ಕಳಪೆ ಬೋರ್ಡು ಸಿಗುತ್ತೋ ಅಂತ ಚೈತ್ರ ಕಣ್ಣೀರ ಧಾರೆ ಹರಿಸ್ತಿದ್ದಾರೆ. ಚೈತ್ರ ಅಳೋದನ್ನ ನೋಡಿದವರು ಸೀಸನ್ 11 ರಿಪೀಟ್ ಆಗ್ತಾ ಇದೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಈ ವಾರ ಅತಿ ಹೆಚ್ಚು ತಪ್ಪು ಮಾಡಿದ್ದು ಚೈತ್ರ, ನಾಮಿನೇಟ್ ಕೂಡ ಆಗಿದ್ದಾರೆ. ಹೀಗಾಗಿ ಚೈತ್ರಾಗೆ ಈ ವಾರ ಡಬಲ್ ಶಾಕ್ ಗ್ಯಾರಂಟಿ. ಒಂದು ಸುದೀಪ್ ಕೈಯಲ್ಲಿ ಕ್ಲಾಸ್, ಇನ್ನೊಂದು ಎಲಿಮಿನೇಷನ್ ತೂಗುಗತ್ತಿ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋ.